ಆಯ್ತು.
ಅಣ್ಣ, ಅತ್ಗೆ, ಅತ್ಗೆ.
ಹ್ಮ್. ಆ ಪ್ರದೀಪ್, ಒಳಗ್ ಬಾ.
ಹಾಂ, ಬರ್ತೀನಿ ಅತ್ತಿಗೆ. ಏನಾಯ್ತು ಅತ್ತಿಗೆ? ವಾಷಿಂಗ್ ಮಿಷಿನಿಂದ ಬಟ್ಟೆ ಹೊರಗೆ ತೆಗಿತಾ ಇದ್ದೀರಾ? ಒಗ್ದಾಯ್ತಾ?
ಇಲ್ಲ ಕಣೋ, ಸಡನ್ನಾಗ್ ವಾಷಿಂಗ್ ಮೆಷಿನ್ ರಿಪೇರ್ ಆಗೋಯ್ತು. ಕೈಯಲ್ ಒಗಿಯಕ್ಕಾಗ್ತಾ ಇಲ್ಲ ಅಂತ ಇದನ್ ತಗೊಂಡ್ರೆ ಇದೂನೂ ರಿಪೇರ್ ಆಗೋಯ್ತು. ಇವಾಗ್ ಏನ್ ಮಾಡೋದಂತ ಅರ್ಥಾಗ್ತಾನೇ ಇಲ್ಲ.
ಹಾಗಾದರೆ ನೀವು ಕಂಪ್ನಿಯವ್ರಿಗೆ ಕಾಲ್ ಮಾಡ್ಬೋದಲ್ವಾ?
ಕಾಲ್ ಮಾಡಿ ನೋಡ್ದೆ, ಅವ್ರ್ ಬರಕ್ಕೆ ಇನ್ನೂ 2 ದಿನ ಆಗತ್ತೆ ಅಂತ ಹೇಳುದ್ರು. ನಮ್ ಮನೆ ಪಕ್ಕ ಒಂದ್ ಕೆರೆ ಇದ್ಯಲ್ಲ, ಅಲ್ಲ್ ಹೋಗಿ ಬಟ್ಟೆ ಒಕ್ಕೊಂಬಂದ್ಬಿಡಣ?
ಹ್ಞೂ, ಏನತ್ಗೆ ನೀವು ಆಟ ಆಡ್ತಾ ಇದ್ದೀರಾ? ನೀವು ಇಲ್ಲಿ ಕೆರೆಗೆ ಹೋಗಿ ಬಟ್ಟೆ ಒಗಿತೀರಾ ನೀವು? ಇವಾಗೊಂದು ಮಳೆ ಬಂತಲ್ವಾ, ಅದರಲ್ಲಿ ಆ ಕೆರೆ ಒಡೆದೋಗ್ಬಿಟ್ಟಿದೆ. ಇವಾಗ ನಮ್ಮಿಂದ ಅಲ್ಲಿ ಹೋಗೋಕ್ಕಾಗಲ್ಲ ಅತ್ತಿಗೆ.
ಹೌದಾ? ಮತ್ತೆ ಇವಾಗ್ ಹೇಗ್ ಬಟ್ಟೆ ಒಗ್ಯೋದು? ಇಲ್ಲಿ ಪಕ್ದಲ್ಲಿ ವಾಟರ್ ಪಂಪ್ ಸೆಟ್ ಏನಾದ್ರೂ ಇದ್ಯಾ?
ಇದೆ ಅತ್ತಿಗೆ, ಆದರೆ ಅದಕ್ಕೆ ಸ್ವಲ್ಪ ದೂರ ಹೋಗ್ಬೇಕು.
ಅಲ್ಲ್ ಹೋಗಿ ಬಟ್ಟೆಗಳೆಲ್ಲ ಒಕ್ಕೊಂಬಂದ್ಬಿಡಣ್ವಾ?
ಆಯಿತು, ಬನ್ನಿ ಹೋಗೋಣ.
ಹ್ಮ್.
ಏನತ್ತಿಗೆ ನೀವು ನಿಮ್ಮ ಮನೆಗೆ ಬಂದಿದ್ದೀನಿ, ಒಂದು ಟೀ ಕೂಡ ಕೊಡ್ತಾನೇ ಇಲ್ಲ.
ಏಯ್, ಹೋಗೋ ದಾರಿಯಲ್ಲಿ ಎಲ್ಲಾದ್ರೂ ಟೀ ಅಂಗ್ಡಿಯಲ್ಲಿ ಟೀ ಕುಡ್ಕೊಳಣ್ವೋ? ಇದೇನ್ ದೊಡ್ಡ್ ವಿಷ್ಯನಾ ಹೇಳು?
ಅಯ್ಯೋ ಅತ್ತಿಗೆ, ಇದೆಲ್ಲ ಕಗ್ಗರ ಹಳ್ಳಿ. ಇಲ್ಲಿ ಟೀ ಕುಡಿಬೇಕಂದ್ರೆ ಮೇನ್ ರೋಡ್ಗೆ ಹೋಗ್ಬೇಕು. ನೀವು ಅನ್ಕೊಂಡಾಗೆ ನಿಮ್ಮ ಟೌನ್ ಥರ ಟೀ ಅಂಗಡಿ ಎಲ್ಲ ಜಾಸ್ತಿ ಇರಲ್ಲ ಅತ್ತಿಗೆ.
ಅಯ್ಯೋ, ಇದು ಹಳ್ಳಿ ಅನ್ನೋದೇ ಮರ್ತೋಗ್ಬಿಟ್ಟೆ. ಇವಾಗ್ ಏನ್ ಬೇಕು ನಿನ್ಗೆ? ಟೀ ತಾನೇ? ಕೂತ್ಕೋ, ನಾನ್ ಮಾಡ್ಕೊಡ್ತೀನಿ.
ಹ್ಞೂ.
ತಗೋ.
ಹಾಂ,
ಕುಡಿ.
Thank you ಅತ್ತಿಗೆ.
ಚೆನ್ನಾಗಿದ್ಯಾ?
ಹ್ಞೂ,
ಆಯ್ತು, ಇವಾಗ್ ಟೀ ಕುಡ್ದಾಯ್ತಲ್ಲ, ಪಂಪ್ ಸೆಟ್ಟಿಗ್ ಹೋಗಿ ಬಟ್ಟೆ ಒಗ್ಯೋಣ?
ಸರಿ ಬನ್ನಿ, ಬೇಗ ಹೋಗಿ ಬರೋಣ.
ಆ, ಆಯ್ತು. ಹ್ಮ್.
ನಾ ಬಾಗಿಲು ಮುಚ್ಚಲಾ?
ಉಹೂಂ.